ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.
ವಿಶ್ವಮಂಗಳೇ ದೇವಿ ಚ ವಿಶ್ವವಿದ್ಯಾ ವಿನೋದಿನಿ ಲೋಕಮಾತಾ ನಮಸ್ತುಭ್ಯಂ ಭದ್ರಕಾಳಿಯೈ ನಮಃ. ನಾನು ನಿಮ್ಮ ನಾಗರಾಜ ಶಾಸ್ತ್ರಿ ಮಾಡುವ ನಮಸ್ಕಾರಗಳು ಹಾಗೂ ಈ ಭದ್ರಕಾಳಿ ಸಂಸ್ಥಾಪಕರಾಗಿ ಅರ್ಚಕರಾಗಿ ನಾನು ಮಾಡುವಂಥ ಎಲ್ಲರಿಗೂ ನಮಸ್ಕಾರಗಳು. ತುಂಬ ಜನ ಕೇಳುವಂಥದ್ದು, ಗುರುಗಳೇ ನಮ್ಮ ಮನೆಯಲ್ಲಿ ದೃಷ್ಟಿ ಜಾಸ್ತಿ ಆಗಿದೆ, ನಾವು ಸುಮಾರು ಸಾವಿರಾರುಗಳನ್ನು ಕೊಟ್ಟು ಮನೆಯನ್ನು ಕಟ್ಟಿದ್ದೀವಿ, ದೃಷ್ಟಿ ವಿಪರೀತ ದೃಷ್ಟಿ ಗುರುಗಳೇ, ನಿದ್ರೆ ಸರಿಯಾಗಿ ಬರ್ತಾ ಇಲ್ಲ ಮನೆಯಲ್ಲಿ, ಸುಮ್ಮ ಸುಮ್ಮನೆ ಆದರೂ ಮನೆಯಲ್ಲಿ ಜಗಳಗಳು, ಹಲವಾರು ಸಮಸ್ಯೆಗಳು ಎದುರಾಗ್ತಾ ಇದೆ ನಮಗೆ. ಎಲ್ಲೂ ಯಾರನ್ನು ಕೇಳಿದ್ರು ನಿಮ್ಮ ಮನೆಗೆ ದೃಷ್ಟಿಯಾಗಿದೆ, ನಿಮ್ಮ ಮನೆಗೆ ದೃಷ್ಟಿಯಾಗಿದೆ, ನಿಮ್ಮ ಮನೆಗೆ ದೃಷ್ಟಿಯಾಗಿದೆ ಅಂತ ಹೇಳ್ತಾರೆ ಗುರುಗಳೇ. ಏನಿದ್ರ ಪರಿಹಾರ? ಹಲವಾರು ನಮ್ಮಲ್ಲೇ ಇರ್ತಾವೆ ಪರಿಹಾರಗಳು, ನಾವು ಹುಡ್ಕೊಂಡು ಹೋಗ್ಬೇಕಷ್ಟೇ ಪರಿಹಾರ. ಏನಿದಕ್ಕೆ ಪರಿಹಾರ? ಈ ದೃಷ್ಟಿದೋಷಗಳನ್ನ ಹೆಂಗೆ ನಾವು ಪರಿಹಾರ ಮಾಡ್ಕೊಬೇಕು? ಯಾವ ಕೆಟ್ಟ ದೃಷ್ಟಿ ನಮ್ಮ ಮನೆ ಮೇಲೆ ಬೀಳಬಾರದು, ನಾವು ಮನೆಯಲ್ಲಿರುವಂಥ ದುಷ್ಟಗಳೆಲ್ಲ ದೂರ ಹೋಗ್ಬೇಕಂತಂದ್ರೆ ನಾವೇನು ಉಪಯೋಗ ಮಾಡ್ಕೊಬೇಕು, ಏನು ಪ್ರಯತ್ನ ಪಡ್ಬೇಕಂತಂದಾಗ, ಸಾಮಾನ್ಯವಾಗಿ ಈ ಮೋತಕದ ಕಡ್ಡಿ ಅಂತೀವಿ ನಾವು. ಈ ಮೋತಕದ ಕಡ್ಡಿ ಅಂತಂದರೆ ಈ ಹಳ್ಳಿಗಳ ಕಡೆ ಸಿಗುತ್ತೆ, ಅಂಕೋಲಿ ಅಂತೀವಿ ನಾವು, ಅಂಕೋಲಿದ ಕಡ್ಡಿ. ಈ ಅಂಕೋಲಿ ಕಡ್ಡಿಯನ್ನು ತಂದು ಸಾಮಾನ್ಯ ಕಡೆ ಹಳ್ಳಿಗಳ ಕಡೆ ಎಲ್ಲ ಕಡೆ ಇರ್ತವೆ, ಈ ಕಾಡುಗಳಲ್ಲಿ ಎಲ್ಲ ಕಡೆ ಇರ್ತದೆ ಅಂಕೋಲಿ ಕಡ್ಡಿ. ಆ ಅಂಕೋಲಿ ಕಡ್ಡಿಯನ್ನು ಅಮಾವಾಸ್ಯೆ ಅಂದರೆ ನಾಳೆ ಅಮಾವಾಸ್ಯೆ ಅಂದಂಗೆ ಇವತ್ತು ಶುಕ್ರವಾರ, ಶನಿವಾರ ಅಮಾವಾಸ್ಯೆ ಬಿದ್ದಿದೆ, ಇಲ್ಲಾಂದರೆ ಭಾನುವಾರ ಸೋಮವಾರ ಅಮಾವಾಸ್ಯೆ ಬಿದ್ದಿದೆ ಅಂತಂದಾಗ ನೀವು ಮಾಡಬೇಕಾಗಿರೋದು ಭಾನುವಾರ ಸಂಜೆ ಹೋಗಿ ಅಂಕೋಲಿ ಮರಕ್ಕೆ ಪೂಜೆಯನ್ನು ಮಾಡಬೇಕು. ಅಂಕೋಲಿ ಮರಕ್ಕೆ ಪೂಜೆಯನ್ನು ಮಾಡಿ ಒಂದು ಅರಿಶಿನ ದಾರವನ್ನು ತಗೊಂಡೋಗಿ ಕಟ್ಟಬೇಕು ಆ ಮರಕ್ಕೆ. ಅರಿಶಿನ ದಾರ ಕಟ್ಟಿಬಿಟ್ಟು ಒಂದು ಕಾಯಿ ಹೊಡೆದು ಸ್ವಲ್ಪ ಹಾಲು ಮೊಸರು ಹಾಕಿ ಪೂಜೆ ಮಾಡಿ ಅಂಕೋಲಿ ಮರಕ್ಕೆ ಒಪ್ಪಿಸ್ಬೇಕು. ನಮ್ಮ ಮನೆಗೆ ರಿಕ್ಷೆಗಾಗಿ ನಿನ್ನ ಕರ್ಕೊಂಡು ಹೋಗ್ತಾ ಇದ್ದೀನಿ, ಒಳ್ಳೆ ಥರದಾಗಿ ನಮ್ಮ ಮನೆಗೆ ಬರ್ಬೇಕು ನೀನು ಅಂತೇಳಿ ಒಪ್ಸ್ಬಿಟ್ಟು ನಮಸ್ಕಾರ ಹಾಕ್ಕೊಂಡು ಹಿಂದಕ್ಕೆ ತಿರುಗಿ ನೋಡಿದ್ರೆ ಬರ್ಬೇಕು ನೀವು. ಅಂಕೋಲಿ ಮರ ಅಂದರೆ ಗೊತ್ತಿರ್ತದೆ ಸಾಮಾನ್ಯವಾಗಿ ಎಲ್ರಿಗೂ.
ಆ ಮರದ ಹತ್ರ ಪೂಜೆ ಮಾಡಿ ನಾಳೆ ಅಮಾವಾಸ್ಯೆ ಅನ್ನಂಗೆ, ಅಂದರೆ ಇವತ್ತು ಸೋಮವಾರ ಅಮಾವಾಸ್ಯೆ ಅನ್ನಂಗೆ ಬೆಳಗ್ಗೆ ಒಂದು ನಾಲ್ಕು ಗಂಟೆಗೆ ಬೆಳಗ್ಗೆನೇ ಎದ್ದು ಯಾರನ್ನೂ ಮಾತಾಡಿಸ್ಬಾರ್ದು, ನೀವು ಒಬ್ಬರನ್ನೂ ಮಾತಾಡಿಸ್ಬಾರ್ದು. ಬೆಳಗ್ಗೆ ಎದ್ದು ಮುಖ ತೊಳ್ಕೊಂಡು ಲಕ್ಷಣವಾಗಿ ಒಂದು ಮಚ್ಚೆತ್ಕೊಂಡು ಹೋಗಿ, ಯಾರು ದಾರಿಗೆ ಹೋಗೋರು ಕೂಡ ಮಾತಾಡಿಸ್ಬಾರ್ದು. ನಿಶಬ್ದವಾಗಿ ಹೋಗಿ ಆ ಮರದ ಹತ್ರ ಒಂದು ಸ್ವಲ್ಪ ಹೊತ್ತು ಕೈ ಜೋಡಿಸಿ, ಭಗವಂತ ನಮ್ಮ ಮನೆ ರಕ್ಷೆಗಾಗಿ ನಿನ್ನ ತಗೊಂಡು ಹೋಗ್ತಾ ಇದ್ದೀನಿ, ಇದರಿಂದ ಒಳ್ಳೇದಾಗಬೇಕಂತೇಳಿ ಆ ವನಸಿರಿ ಅಂಕೋಲಿ ಮರಕ್ಕೆ ಒಪ್ಪಿಸಿ. ಅಂದರೆ ಗಿಡಮೂಲಿಕೆಗಳಷ್ಟೊಂದು ಶಕ್ತಿ ಇರುವಂಥದ್ದು, ಬಹಳಷ್ಟು ಶಕ್ತಿ ಇರುವಂಥದ್ದು ವಿಚಾರ. ಯಾಕಂದರೆ ಆ ದೇವತೆ ಒಂದು ನೆಲೆಸಿರುವಂಥದ್ದು ಅಂಕೋಲಿ ಮರದಲ್ಲಿ, ಆ ಶಕ್ತಿ ಇರುವಂಥದ್ದು ಬಹಳಷ್ಟು ನೋಡಿ ಬರಲು ಪ್ರತಿಯೊಬ್ಬರ ಮನೆಯಲ್ಲೂ ಕಟ್ಟಿರ್ತಾರೆ ಅಂಕೋಲಿ ಕಡ್ಡಿಯನ್ನು. ಹಂಗಾಗಿ ಆ ಮರಕ್ಕೆ ಒಪ್ಪಿಸಿ ಆ ಯಾವುದಾನಾದ್ರೂ ಒಂದು ಕೊಂಬೆ, ಅದರಲ್ಲಿ ಯಾವುದೋ ಸಣ್ಣದೊಂದು ಕೊಂಬೆಯನ್ನು ಒಂದೇಟು ಕತ್ತರಿಸ್ಬೇಕು ನೀವು. ಒಂದೇಟು ಕತ್ತರಿಸಿ ಅದನ್ನು ತಂದು ಮನೆ ಹತ್ರ ಒಂಬತ್ತು ಇಂಚು ಭಾಗ, ಅಂದರೆ ಒಂಬತ್ತು ಇಂಚು ಉದ್ದ ಕಟ್ ಮಾಡಿ ಮೂರು ಪೀಸ್ ಮಾಡ್ಕೊಳ್ಳಿ. ಒಂಬತ್ತೊಂಬತ್ತು ಇಂಚು ಕಟ್ ಮಾಡಿ ಮೂರು ಪೀಸ್ ಮಾಡ್ಕೊಂಡು ಅದನ್ನು ಅರಿಶಿಣದಿಂದ ತೊಳೆದು ಮತ್ತು ಅರಿಶಿಣ ಲೇಪನೆ ಮಾಡಿ ಅದನ್ನು ಅರಿಶಿಣ ದಾರ ಅಂದರೆ ಮೂರು ಎಳೆ ದಾರ ಅಂತೀವಿ ನಾವು, ಮೂರು ಎಳೆ ದಾರದಲ್ಲಿ ಸುತ್ತಬಿಟ್ಟು ಅದಕ್ಕೆ ಅರಿಶಿಣ ಕುಂಕುಮ ಇಟ್ಟು ಧೂಪ ಗೀಪಗಳನ್ನು ಹಾಕಿ ಆರು ಗಂಟೆ ಸೂರ್ಯ ಉದಯ ಆಗೋದಕ್ಕೆ ಮುಂಚೆನೇ ಅದನ್ನು ಬಾಗಿಲಲ್ಲಿ ತಗಲಾಕ್ಬಿಡಿ. ನೀವು ಎದುರುಗಡೆ ಬಾಗಿಲು ಇರ್ತದಲ್ಲ, ಮೇಲೆ ಒಂದು ಆಣಿ ಹೊಡೆದು ತಗಲಾಕಿ. ನಿಮ್ಮ ಮನೆಯಲ್ಲಿ ಯಾವುದೇ ದೃಷ್ಟಿ ಸಹ ಬರಲ್ಲ, ಯಾವುದೇ ಮಾಟ ಮಂತ್ರಗಳು ಸಹ ನಿಮ್ಮನ್ನು ತಾಕಲ್ಲ, ಯಾವುದೇ ಕೆಟ್ಟ ದೃಷ್ಟಿ ಸಹ ನಿಮ್ಮ ಮನೆ ಹೊಸಲು ದಾಟಿ ಒಳಗೆ ಬರೋದೇ ಇಲ್ಲ. ಇದೊಂದು ಶ್ರದ್ಧೆ ಭಕ್ತಿಯಿಂದ ಮಾಡಿ ಮಾಡಿ ಇನ್ನೊಬ್ಬರಿಗೂ ಉಪಯೋಗ ಆಗಲಿ. ಈ ಸಣ್ಣ ತಂತ್ರವನ್ನು ನಿಮ್ಮ ಮನೆಯಲ್ಲಿ ಮಾಡಿ ಅದರಿಂದ ಫಲ ಪಡ್ಕೊಳ್ಳಿ. ಯಾಕಂತಂದರೆ ಈ ಅಂಕೋಲಿ ಮರ ಅನ್ನೋದು ಬಹಳಷ್ಟು ಶಕ್ತಿ ಇರುವಂಥದ್ದು, ಶ್ರದ್ಧೆ ಭಕ್ತಿಯಿಂದ ಮಾಡಬೇಕು. ನಾನು ಹೇಳಿದ ಅರ್ಥ ಆಯ್ತಲ್ಲ? ಹಿಂದಿನ ದಿವಸ ಹೋಗಿ, ನಾಳೆ ಅಮಾವಾಸ್ಯೆ ಅಂತಂದರೆ ಹಿಂದಿನ ದಿವಸ ಹೋಗಿ ಕಡ್ಡಿ ಕರ್ಪೂರ ತೆಂಗಿನಕಾಯಿ ತಗೊಂಡೋಗಿ ಹಾಲು ಮೊಸರಿಟ್ಟ ಗಿಡಕ್ಕೆ ಹಾಕಿ, ಒಳ್ಳೆ ಕೆಲಸಕ್ಕೆ ನೀನು ಒಳ್ಳೆ ಕಾರ್ಯಕ್ಕೆ ನನ್ನ ಮನೆ ಕರ್ಕೊಂಡು ಹೋಗ್ತಾ ಇದ್ದೀನಿ ಅಂತೇಳಿ ಒಪ್ಪಿಸಿ ಹಿಂದಕ್ಕೆ ತಿರುಗಿ ನೋಡಿದ್ರೆ ಬರಬೇಕು ನೀವು. ಅದಾದಮೇಲೆ ಬೆಳಗ್ಗೆ ಅಮಾವಾಸ್ಯೆ ದಿವಸ ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದು ಹೋಗಿ ಆ ಗಿಡವನ್ನು ಒಂದೇ ಏಟಿಗೆ ಒಂದೇ ಕಡಿತಕ್ಕೆ ಕಡಿದುಕೊಂಡು ತಂದು ಮೂರು ಪೀಸು ಒಂಬತ್ತು ಇಂಚು ಮಾಡಿ ಅದರಿಂದ ಅರಿಶಿನ ಲೇಪನೆ ಮಾಡಿ ಅದನ್ನು ಮೂರೆಳೆ ದಾರದಿಂದ ಸುತ್ತಿ ನಿಮ್ಮ ಮನೆಯ ತಲೆಬಾಕಲಲ್ಲಿ ಕಟ್ಟಿ, ಯಾವುದೇ ಥರ ದೃಷ್ಟಿಗಳು ಬೀಳಲ್ಲ, ಯಾವುದೇ ಸಮಸ್ಯೆಗಳು ಬರಲ್ಲ, ಯಾವುದೇ ಮಾಟಸೂನ್ಯಗಳು ಸಹ ಆಗಲ್ಲ, ಯಾವುದೇ ಕೆಟ್ಟ ಕೆಟ್ಟ ದೃಷ್ಟಿಗಳು ಸಹ ನಿಮ್ಮ ಮನೆಯಲ್ಲಿ ಬೀಳಲ್ಲ. ಆ ದೇವಿಯ ಅನುಗ್ರಹ ಆಗ್ತದೆ. ಆ ಭದ್ರಕಾಳಿ ನಿಮಗೆ ಸತತವಾಗಿ ಅಷ್ಟ ಆರೋಗ್ಯಗಳನ್ನು ಕೊಟ್ಟು ಕಾಪಾಡುವಂಥದ್ದು ವಿಚಾರವಾಗಿರ್ತದೆ. ಎಲ್ಲರಿಗೂ ನಮಸ್ಕಾರ.
ಭದ್ರಕಾಳಿ ತಾಯೊಲಿದರೆ ನಮ್ಮಯ ಬಾಳೆಲ್ಲ ಬಂಗಾರವು.